ನಮಸ್ಕಾರ ಸ್ನೇಹಿತರೆ, Beach village ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಪೂರ್ಣಿಮಾ. ನಾನು ಇವತ್ತು ನಮ್ಮ ಕೈತೋಟದಲ್ಲಿ ಬೆಳೆದ ಎಲೆವರಿ ಸೊಪ್ಪಿನ ಚಟ್ನಿಯನ್ನು ಮಾಡುವ ವಿಧಾನವನ್ನು ತಿಳಿಸುತ್ತೇನೆ. ಬಾಣಲೆಗೆ 2 ಚಮಚ ತೆಂಗಿನ ಎಣ್ಣೆಯನ್ನು ಹಾಕಿ ಅದಕ್ಕೆ 3 ಚಮಚ ಉದ್ದಿನಬೇಳೆ, 1 ಚಮಚ ಸಾಸಿವೆ, 2 ಚಮಚ ಕಡಲೆಬೇಳೆ, ಒಣಮೆಣಸು ಅವರವರ ಖಾರಕ್ಕೆ ತಕ್ಕ ಹಾಗೆ ನಾನು 5 ಮೆಣಸನ್ನು ಹಾಕ್ತಾ ಇದ್ದೇನೆ. ಬ್ಯಾಡಗಿ ಮೆಣಸು. ನಂತರ ಜೀರಿಗೆ 1 ಚಮಚ, ಮೆಂತೆ 1/4 ಚಮಚ, ಕೊತ್ತಂಬರಿ 1 ಚಮಚ, ಕರಿಬೇವು 1 ಕಡ್ಡಿ ಎಲ್ಲ ಸೇರಿಸಿ ಕೆಂಪಾಗುವವರೆಗೆ ಹುರಿಯಬೇಕು. ಈಗ ಕೆಂಪಾಗಿದೆ. ಇದಕ್ಕೆ ತೊಳೆದಿಟ್ಟ ಎಲೆವರಿ ಸೊಪ್ಪನ್ನು ಬಿಡಿಸಿ ಹಾಕುತ್ತಿದ್ದೇನೆ. ಅದು ಸಂಪೂರ್ಣ ಬೆಂದ ಮೇಲೆ ಅದಕ್ಕೆ ಅರ್ಧ ಚಮಚ ಅರಶಿನ, ಮನೆಯಲ್ಲೇ ತಯಾರಿಸಿದ ಅರಶಿನ, ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆ ಹುಳಿ ಮತ್ತು ಒಂದು 1/4 ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡಿ. ಅದು ತಣ್ಣಗಾದ ನಂತರ ಒಲೆ ಆಫ್ ಮಾಡಿ, ಅದು ತಣ್ಣಗಾದ ನಂತರ ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ನೀರು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ನುಣ್ಣಗೆ ರುಬ್ಬಿ. ಸ್ವಾದಿಷ್ಟಕರವಾದ ಎಲೆವರಿ ಸೊಪ್ಪಿನ ಚಟ್ನಿ ಸಿದ್ಧವಾಗುತ್ತದೆ. ಬಿಸಿ ಬಿಸಿ ಅನ್ನದ ಜೊತೆ ತಿನ್ನಲು ತುಂಬ ರುಚಿಕರ, ಪೌಷ್ಟಿಕಕರವಾದ ಈ ಚಟ್ನಿಯನ್ನು ಒಮ್ಮೆ ಮಾಡಿ ನೋಡಿ. ಚಟ್ನಿ ರೆಡಿಯಾಗಿದೆ. ಅದಕ್ಕೊಂದು ಒಗ್ಗರಣೆ ಕೊಟ್ಟುಬಿಟ್ರೆ ರೆಡಿ. ಉದ್ದಿನಬೇಳೆ ಒಗ್ಗರಣೆ ಕೊಟ್ಟಿದ್ದು. ಒಮ್ಮೆ ಪ್ರಯತ್ನಿಸಿ ನೋಡಿ.